ಮುಳಬಾಗಿಲಿನ ಶಾರದಾ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿಗೆ ಈ ದಿನ ಹೆಮ್ಮೆಯ ದಿನ. ಈ ಕಾಲೇಜಿನ ಬಿಎ ವಿದ್ಯಾರ್ಥಿನಿ ಉಷಾ ಕೆ ಅವರು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ 2024ನೇ ಸಾಲಿನ ಫಲಿತಾಂಶದಲ್ಲಿ ಪ್ರಥಮ ರ್ಯಾಂಕ್ ಪಡೆದು ಎಲ್ಲರ ಗಮನ ಸೆಳೆದಿದ್ದಾರೆ. ಇವರ ಶ್ರಮ, ಅಚ್ಚುಮೆಚ್ಚಾದ ಅಧ್ಯಯನ ಮತ್ತು ಗುರುಗಳ ಮಾರ್ಗದರ್ಶನದಿಂದ ಇಂತಹ ಸಾಧನೆ ಸಾಧ್ಯವಾಗಿದೆ. ಈ ಸಾಧನೆಯ ಕಿರೀಟವಾಗಿ ಕರ್ನಾಟಕ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರ ಅಮೃತ ಹಸ್ತದಿಂದ ಉಷಾ ಅವರು ಚಿನ್ನದ ಪದಕ ಸ್ವೀಕರಿಸಿ ಕಾಲೇಜಿನ ಕೀರ್ತಿ ಪತಾಕೆಯನ್ನ ರಾಜ್ಯ ಮಟ್ಟದಲ್ಲಿ ಹಾರಿಸಿದ್ದಾರೆ. ಇದು ಒಂದು ವಿದ್ಯಾರ್ಥಿನಿಯ ಸಾಧನೆಯಷ್ಟೇ ಅಲ್ಲ, ಶಾರದಾ ಕಾಲೇಜಿನ ಶೈಕ್ಷಣಿಕ ಗುಣಮಟ್ಟ ಮತ್ತು ಸಮರ್ಪಣೆಯ ಪ್ರತಿಬಿಂಬವೂ ಹೌದು. ಶಾರದಾ ಕಾಲೇಜು ತನ್ನ ಆರಂಭದಿಂದಲೇ ಶಿಸ್ತಿನ ವಿದ್ಯಾಭ್ಯಾಸ, ಅನುಕೂಲಕರ ವಾತಾವರಣ ಮತ್ತು ವಿದ್ಯಾರ್ಥಿ ಸ್ನೇಹಿ ಅಧ್ಯಾಪಕರಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಇದೇ ಕಾರಣಕ್ಕಾಗಿಯೇ ಇಲ್ಲಿ ಓದುತ್ತಿರುವ ಹಲವಾರು ವಿದ್ಯಾರ್ಥಿಗಳು ವೃತ್ತಿಪರ ಹಂತದಲ್ಲೂ ಯಶಸ್ಸು ಸಾಧಿಸಿದ್ದಾರೆ. ಇವುಗಳಲ್ಲಿ ಉಷಾ ಅವರ ಸಾಧನೆ ಅತಿದೊಡ್ಡ ಉದಾಹರಣೆಯಾಗಿದೆ. ಇವರ ಸಾಧನೆಯನ್ನು ಗೌರವಿಸಿ ಶಾರದಾ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯವರು ವಿಶೇಷವಾಗಿ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು. ಉಷಾ ಅವರ ಪ್ರಯತ್ನ ಇತರೆ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿ, ಸ್ಫೂರ್ತಿಯಾಗಿ ಮಾರ್ಪಟ್ಟಿದೆ. ಇವು ಎಲ್ಲರಿಗೂ ಪ್ರೀತಿಯಿಂದ ಕಲಿಯುವ ಮನಸ್ಸು ಮೂಡಿಸುತ್ತದೆ. ಶಾರದಾ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯವರು ಈ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡರು.
ಸರ್, ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ 5ನೇ ಘಟಿಕೋತ್ಸವ ಕಾರ್ಯಕ್ರಮ ಇದೆ ಅಂತ ಬೆಳಿಗ್ಗೆ ಪೇಪರಲ್ಲಿ ನೋಡಿದೆ ನಾನು. ನಾನು ಬೆಳಿಗ್ಗೆ ಅಂದ್ಕೊಂಡೆ, ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಶ್ರೀಮತಿ ಕೆ ಉಷಾ ಅವರು ಈ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ರ್ಯಾಂಕ್ ಬಂದಿದ್ದಾರೆ ಅಂತಕ್ಕಂಥ ಮಾಹಿತಿ ಇತ್ತು. ನಾನು ಒಂದ್ಸಾರಿ ಆ ಅಮ್ಮನ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಆವಾಗ ಬೆಳಿಗ್ಗೆ ಅಂದ್ಕೊಂಡೆ, ಬಹಳ ಚೆನ್ನಾಗಿರುತ್ತೆ ಕಾರ್ಯಕ್ರಮ ಅಂತ. ಕರ್ನಾಟಕದ ಘನತಾವೆತ್ತ ರಾಜ್ಯಪಾಲರು, ಶಿಕ್ಷಣ ಸಚಿವರು, ಕುಲ ಸಚಿವರು ಎಲ್ಲ ಕೂಡ ಭಾಗಿಯಾಗ್ತಾ ಇರ್ತಾರೆ. ಒಳ್ಳೆ ಕಾರ್ಯಕ್ರಮ ಅಂತ ನಾನು ಅಂದ್ಕೊಂಡಿದ್ದೆ. ಆದ್ರೆ ಅನಿರೀಕ್ಷಿತವಾಗಿ ಮಧ್ಯಾಹ್ನ ಸಾಂಪ್ರದಾಯಿಕವಾಗಿ ಪ್ರತಿದಿನ ಶಾರದಾ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಪ್ರತಿ ಶುಕ್ರವಾರ, ಪ್ರತಿದಿನ ಅಲ್ಲ, ಪ್ರತಿ ಶುಕ್ರವಾರ ಶಾರದಾ ಪೂಜೆ ಕಾರ್ಯಕ್ರಮ ಮಾಡ್ತೀವಿ. ಹಾಗಾಗಿ ನಮ್ಮ ಪದವಿ ಕಾಲೇಜಿನ ಪ್ರಿನ್ಸಿಪಾಲ್ರು ಆ ಅಮ್ಮ ಗೋಲ್ಡ್ ಮೆಡಲ್ ತಗೊಂಡು ನಮ್ಮ ಕಾಲೇಜನ್ನು ನೋಡಬೇಕು, ನಮ್ಮ ಉಪನ್ಯಾಸಕರನ್ನ, ಶಿಕ್ಷಕರನ್ನೆಲ್ಲ ಮಾತಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಬಂದಾಗ ಒಂದು ಫೋಟೋ ಸೆಷನ್ ಇದೆ ಅಂತ ಕೇಳ್ಬಿಟ್ಟು ನನ್ನನ್ನು ಕರೆದ್ರು. ನನಗೆ ಅವಾಗ ಅನಿಸ್ತು, ಎಂತ ಅಪರೂಪದ ಅತಿಥಿ ಇವತ್ತಿನ ದಿವಸ ನಮ್ಮ ಕಾಂಪೌಂಡ್ ಅಲ್ಲಿ ಇದ್ದಾರೆ. ಅವ್ರಿಗೆ ಇಷ್ಟೊಂದು ಒಂದು 700 ಜನ ಹೆಣ್ಣು ಮಕ್ಕಳಿಗೆ ಆದರ್ಶವಾಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಇವತ್ತು ಬಂದಿದ್ದಾರೆ, ಅವ್ರಿಗೆ ನಾನು ಯಾಕೆ ಒಂದು ಸನ್ಮಾನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಈ ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಕಾರ್ಯಕ್ರಮ, ಆ ಅಮ್ಮನಿಗೆ ಸನ್ಮಾನ ಮಾಡಬೇಕು, ಆ ಅಮ್ಮನಿಂದ ಒಂದು ಸಂದೇಶ ನನ್ನ ಶಾರದಾ ಬಾಲಿಕೆಯರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಿಗೆ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಯತ್ನ ಮಾಡಿದೆ. ಅದಕ್ಕೆ ಅವ್ರು ಕೇಳ್ಕೊಂಡಾಗ ಸಂತೋಷವಾಗಿ ಅವ್ರ ತಾತ ತಿಪ್ಪಣ್ಣವರು, ಉಷಾ ಮೇಡಮ್ ಅವರು, ಎಲ್ಲರೂ ಪದವಿ ಕಾಲೇಜ್ ಪ್ರಿನ್ಸಿಪಾಲ್ರು, PU college ಪ್ರಿನ್ಸಿಪಾಲ್ರು, ಕಾರ್ಯದರ್ಶಿಗಳು, ಅಧ್ಯಕ್ಷರು ಎಲ್ಲರೂ ಕೂಡ ಬಂದು ಬಹಳ ಸರಳವಾಗಿ ನಡೀತಾ ಇದ್ದಂತ ಈ ಕಾರ್ಯಕ್ರಮನ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತು ವಿದ್ಯಾರ್ಥಿನಿಯರಿಗೆ ಆದರ್ಶವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆಸ್ಕೊಟ್ರು. ಹಾಗಾಗಿ ನಾನು ಬಹಳಷ್ಟು ಅಭಾರಿಯಾಗಿದ್ದೇನೆ ಸರ್.
ಹೇಗೆ ಅನ್ಸ್ತಾ ಇದೆ ಸರ್ ಈಗ ನಿಮಗೆ?
ಸರ್, ನನಗೆ ಆ ಅಮ್ಮ ಅವ್ನು ನೋಡಿದ್ರೆ ನಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದಾಳ ಅನ್ನುವಂತ ಸಂತೋಷ. ಯಾಕಂದ್ರೆ ಈ ಕಾಲೇಜ್ಗೆ ಫಸ್ಟ್ ರ್ಯಾಂಕ್ ಬರ್ತಕ್ಕಂಥದ್ದು ಈಗಾಗಲೇ ನಮ್ಮ ಪದವಿ ಕಾಲೇಜು ಪ್ರಿನ್ಸಿಪಾಲ್ ಹೇಳುವಂತೆ ಫಸ್ಟ್ ರ್ಯಾಂಕು, ಗೋಲ್ಡ್ ಮೆಡಲ್ ಎಲ್ಲ ಬಂದಿದೆ. ಅದೇ ರೀತಿಯಾಗಿ ಅದನ್ನ ಆ ಸಂಪ್ರದಾಯವನ್ನ ಮುಂದುವರಿಸಿರ್ತಕ್ಕಂಥ ಒಂದು ಕೀರ್ತಿ ಶ್ರೀಮತಿ ಉಷಾ ಅವ್ರಿಗೆ. ಅದರಲ್ಲೂ ಕೂಡ ವಿಶೇಷವಾಗಿ ವಿವಾಹಿತಳಾಗಿರ್ತಕ್ಕಂಥ ಶ್ರೀಮತಿ ಉಷಾ ಅವರು ಇಷ್ಟೊಂದು ದೊಡ್ಡ ಸಾಧನೆಯನ್ನ ಮಾಡಿ ಇವತ್ತಿನ ದಿವಸ ನಮ್ಮ ಪ್ರೌಢಶಾಲೆ ಮಕ್ಕಳ ಮುಂದೆ ಬಂದು ಬಹಳ ಸಂತೋಷ ಆಗ್ತಾ ಇದೆ. ಈ ಸಂಸ್ಥೆ ಎಲ್ಲ ಶಿಕ್ಷಕರ ಮತ್ತು ಉಪನ್ಯಾಸಕರ ಸಹಕಾರ ಇದೆ. ವಿಶೇಷವಾಗಿ ಅವ್ರ ತಾತ ತಿಪ್ಪಣ್ಣವರ ಸಹಕಾರವನ್ನು ಸ್ಮರಿಸಿದ್ಲು, ಈ ಸಂಸ್ಥೆಯ ಆಡಳಿತ ಮಂಡಳಿಯವರನ್ನ ಸ್ಮರಿಸಿದ್ಲು. ಹಾಗಾಗಿ ನನಗೂ ಕೂಡ ಮುಖ್ಯೋಪಾಧ್ಯಾಯನಾಗಿ ಬಹಳ ಸಂತೋಷ ಅನಿಸ್ತಾ ಇದೆ ಸರ್.
ಈ ಮಾದರಿ ತಗೊಂಡು ಈಗ ಈ ಸಂಸ್ಥೆಯಿಂದ ಬೇಕಾದಷ್ಟು ಟ್ಯಾಲೆಂಟ್ಸ್ಗಳು ಹೊರಹೊಮ್ಮಿದೆ. ಆಗ್ಲೇ ಕಾರ್ಯದರ್ಶಿ ಅವರು ಹೇಳ್ತಾ ಇದ್ರು. ಇದೇ ರೀತಿ ಮುಂದುವರಿಸಬೇಕಂದ್ರೆ ಯಾವ ರೀತಿ ನಿಮ್ಮ ಒಂದು
ಸರ್, ನಮಗೆ ಈ ಸಂಸ್ಥೆಯನ್ನ ಬಹಳ ಒಳ್ಳೆ ಉದ್ದೇಶಕ್ಕಾಗಿ ಕಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ಶ್ರೀ MG ಚಂದ್ರಶೇಖರಯ್ಯನವರು. ಏನು ನಮ್ಮ ಸಂಸ್ಥೆಯ ಹಿರಿಯರು 53 ವರ್ಷಗಳಿಂದ ಈ ಸಂಸ್ಥೆಯ ಘನತೆ ಗೌರವವನ್ನು ಏನು ಕಾಪಾಡ್ಕೊಂಡು ಬಂದಿದ್ದಾರೆ, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಆದ್ಯ ಕರ್ತವ್ಯ ನಮ್ದು ಅಂತ ನಾವು ಭಾವಿಸ್ತೀವಿ ಸರ್.
ಸರ್, ಈಗ ಇದು ಮಾಡರ್ನ್ ಎಜುಕೇಶನ್ ಇರಾ, ಜಾಸ್ತಿ ನಾನು ನೋಡ್ದಂಗೆ ಶೋ ಆಫ್ ಜಾಸ್ತಿ ಇದೆ, ಡಿಸಿಪ್ಲಿನ್ ಅನ್ನೋದು ಇಲ್ಲಿ ಕಾಣ್ತಾ ಇದೆ.
ಹೌದು.
ಈ ಕಾಂಪಿಟೇಷನ್ ಯುಗದಲ್ಲಿ ಕೂಡ ಯಾವ ರೀತಿ ಸಂಸ್ಕೃತಿ ಅನ್ನೋದು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀರಾ? ಅದಕ್ಕೆ ಕಂಪೇರ್ ಟು ಅದರ್ ಏನ್ ಅನ್ಸುತ್ತೆ?
ಸರ್, ಈ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು ಕೇವಲ ಓದು ಮತ್ತು ಬರಹವನ್ನು ಮಾತ್ರ ಕಲಿಸೋದಿಲ್ಲ ಸರ್. ಶಿಕ್ಷಣ ತಜ್ಞರು ಹೇಳ್ತಾರೆ, ಒಬ್ಬ ವಿದ್ಯಾರ್ಥಿಯ ಕರ, ಶಿರ ಮತ್ತು ಹೃದಯಗಳ ಸರ್ವತೋಮುಖ ಅಭಿವೃದ್ಧಿಯ ಶಿಕ್ಷಣ ಅಂತ ಹೇಳ್ತಾರೆ ಸರ್. ಆ ಒಂದು ಮೂರು ತತ್ವಗಳಿಗೆ ಬದ್ಧರಾಗಿ ಇಲ್ಲಿರ್ತಕ್ಕಂಥ ಉಪನ್ಯಾಸಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಆಡಳಿತ ಮಂಡಳಿ ಮಕ್ಕಳಲ್ಲಿ ಕೇವಲ ಓದ್ತಕ್ಕಂಥದ್ದು, ಬರೀತಕ್ಕಂಥದ್ದು, ಮಾರ್ಕ್ಸ್ ತಗೊಳ್ತಕ್ಕಂಥದ್ದಲ್ಲ, ಅವರಲ್ಲಿ ಮಾರಾಲಿಟಿಯನ್ನ, ಸಮಾಜದಲ್ಲಿ ತಂದೆ ತಾಯಿಗಳನ್ನು ಗೌರವಿಸ್ತಕ್ಕಂಥ, ಗುರಿ ಹಿರಿಯರನ್ನ ಗೌರವಿಸ್ತಕ್ಕಂಥ, ಗುರು ಹಿರಿಯರನ್ನ ಗೌರವಿಸ್ತಕ್ಕಂಥ, ಸಭ್ಯ ಸಮಾಜದಲ್ಲಿ ಒಂದು ಸಭ್ಯ ಜೀವನವನ್ನು ನಡೆಸ್ತಕ್ಕಂಥ ನೀತಿ ಪಾಠಗಳನ್ನು ಕೂಡ ಕಲಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದನ್ನ ನಾವು ಮಾಡ್ತಾ ಇದ್ದೀವಿ ಸರ್. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸಂಸ್ಥೆ ಪ್ರಚಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡೋದಿಲ್ಲ. ನಾವೇನಿದ್ರು ಕೂಡ ಕೆಲಸ ಮಾಡಿ ತೋರಿಸ್ತೀವಿ ಹೊರತು ನಾವು ಪ್ರಚಾರಕ್ಕೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮಲ್ಲಿ ಹೆಚ್ಚಿನ ಬಸ್ಗಳಿಲ್ಲ. ನಮ್ಮ ಬಸ್ಸು ಬೇರೆ ಇನ್ಸ್ಟಿಟ್ಯೂಷನ್ಸ್ ಹೋಲಿಕೆ ಮಾಡಿದ್ರೆ ಬೆಳಿಗ್ಗೆ 9 ಗಂಟೆ 8 ಗಂಟೆಗೆ ನೋಡಿದ್ರೆ ಎಲ್ಲಿ ನೋಡಿದ್ರು ಕೂಡ ಓಡಾಡ್ತಾ ಇರ್ತವೆ. ನಾವೇನು ಬಸ್ಸುಗಳು ಹಾಕಿಲ್ಲ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಈ ಸಂಸ್ಥೆಯಲ್ಲಿ ಶಿಸ್ತಿದೆ, ಒಂದು ಶಿಕ್ಷಕರಲ್ಲಿ ಒಂದು ಬದ್ಧತೆ ಇದೆ ಅಂತಕ್ಕಂಥ ಕಾರಣಕ್ಕಾಗಿ ಅನೇಕ ಮಕ್ಕಳು ಬಂದು ಇಲ್ಲಿ ಸೇರಿದ್ದಾರೆ ಸರ್. ಅದರಲ್ಲೂ ಕೂಡ ಪ್ರೌಢಶಾಲೆ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಇಡೀ ಜಿಲ್ಲೆಯಲ್ಲೇ ಅತ್ಯಂತ ಹೆಚ್ಚು ವಿದ್ಯಾರ್ಥಿನಿಯರನ್ನ, ಅದು ಹೆಣ್ಣು ಮಕ್ಕಳನ್ನ ಹೊಂದಿರತಕ್ಕಂತ ಒಂದು ಹೆಗ್ಗಳಿಕೆ ಈ ಸಂಸ್ಥೆಗೆ ಸೇರುತ್ತೆ ಅನ್ನೋದು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಸರ್.
ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಇವತ್ತೊಂದು ಮೈಲುಗಲ್ಲು ಅಂತಕ್ಕಂಥ ಮಾತನ್ನು ಹೇಳೋಕೆ ಇಷ್ಟಪಡ್ತೇನೆ. ಕಾರಣ ಅಂತ ಹೇಳಿದ್ರೆ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷ ಕೂಡ ಒಂದೇ ಸಾರಿ 4 ರ್ಯಾಂಕ್ಗಳನ್ನ ಪಡೆದಿರ್ತಕ್ಕಂಥ ಕೀರ್ತಿ ಕೂಡ ಈ ಶಾರದಾ ವಿದ್ಯಾಸಂಸ್ಥೆಗಿದೆ. ಅದೇ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿ ಡೆಲ್ಲಿನಲ್ಲಿ ಅಂಬೇಡ್ಕರ್ ಭವನದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿ ಉತ್ತಮವಾಗಿರ್ತಕ್ಕಂಥ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಕೀರ್ತಿ ಕೂಡ ಈ ಸಂಸ್ಥೆಗಿದೆ. ಅದೇ ರೀತಿ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು, ನಮ್ಮ ಸಂಸ್ಥೆ ಶಿಸ್ತಿಗಾಗಿ, ಶಿಸ್ತು ಅಂತಕ್ಕಂಥದ್ರಲ್ಲಿ ವಿಪರೀತವಾಗಿರ್ತಕ್ಕಂಥ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಸಂಸ್ಥೆ ಇದಾಗಿದೆ. ಅದರಿಂದ ಈ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು IAS, KAS, medical, engineering ಸಾವಿರಾರು ವಿದ್ಯಾರ್ಥಿಗಳು ಮೊನ್ನೆ 8 ದಿವಸದಿಂದ ಭಾನುವಾರ ನಮ್ಮ ಸಂಸ್ಥೆಯ ಶಾರದಾ ಕಾಲೇಜ್ ಜಮ್ಸ್ ಅಂತಕ್ಕಂಥ ಒಂದು ಆರ್ಗನೈಸೇಷನ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ಮೊನ್ನೆ ಗುರುವಂದನಾ ಕಾರ್ಯಕ್ರಮವನ್ನು ಕೂಡ ನಡೆಸ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬಹಳ ಸ್ಟೇಟ್ ಲೆವೆಲಲ್ಲಿ ಉತ್ತಮವಾಗಿರ್ತಕ್ಕಂಥ ಕೆಲಸದಲ್ಲಿರ್ತಕ್ಕಂಥ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ವಿಜಯಲಕ್ಷ್ಮಿ ಅಂತಕ್ಕಂಥದ್ದು ನಮ್ಮ ಮುಳಬಾಗಿಲು ಟೌನು ಹುಡುಗಿನೇ. ಆ ಹುಡುಗಿ ಮತ್ತೆ ಇತರರೆಲ್ಲ ಬಂದು ಮತ್ತೆ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥವ್ರು, ಲೆಕ್ಚರರ್ಸ್ ಆಗಿರ್ತಕ್ಕಂಥ ಎಲ್ಲರೂ ಕೂಡ ಕಳೆದ ಭಾನುವಾರ ಇಲ್ಲೊಂದು ಕಾರ್ಯಕ್ರಮ ನಡೆಸ್ಬಿಟ್ಟು ಹೋದ್ರು. ಆ ರೀತಿ ನಮ್ಮ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಶಿಸ್ತು ಕೊಟ್ಟಿರೋದ್ರಿಂದ ನಮ್ಮ ವಿದ್ಯಾರ್ಥಿಗಳು ಉತ್ತಮವಾಗಿರ್ತಕ್ಕಂಥ ಒಂದು ಫಲಿತಾಂಶವನ್ನು ತಂದುಕೊಡ್ತಾರೆ. ಅದರಿಂದ ನಾನು ನಿಜವಾಗ್ಲೂ ಕೂಡ ನಮ್ಮ ಶಿಕ್ಷಕ ಮಿತ್ರರಿಗೆ ನಾನು ಆಭಾರಿ ಆಗಿರ್ತೀನಿ ಅಂತಕ್ಕಂಥ ಮಾತನ್ನ ಹೇಳೋಕೆ ಇಷ್ಟಪಡ್ತೀನಿ. ಕಾರಣ ಹೇಳಿದ್ರೆ, ನಾವು ಆಡಳಿತ ಮಂಡಳಿಗಳು ಎಷ್ಟೆಲ್ಲ ಸೌಕರ್ಯಗಳು ಮಾಡಿದ್ರು ಕೂಡ ಆ ಪಾಠ ಪ್ರವಚನದ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕಾಗ್ತದೆ. ಇದರಲ್ಲೂ ಮುಖ್ಯವಾಗಿ ನಮ್ಮ ಸಂಸ್ಥೆಯಲ್ಲಿ ಅಧ್ಯಕ್ಷರು ಮತ್ತು ನಾನು ಇಬ್ಬರು ಕೂಡ ಪ್ರತಿದಿನ ಬರ್ತೀವಿ.
ಶಿಫ್ಟ್ ಸಿಸ್ಟಮ್ ಟೈಪ್ನಲ್ಲಿ ಬೆಳಗ್ಗೆ ಅವರಿರ್ತಾರೆ, ನಾನು ಮಧ್ಯಾಹ್ನ ಮೇಲೆ ಸಾಯಂಕಾಲದವರೆಗೂ ಇದ್ದು ಇಲ್ಲಿ ಶಿಸ್ತನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥದ್ದೇ. ಮುಂದಿನ ದಿನಗಳಲ್ಲಿ ನಾವು 50 ವರ್ಷಗಳ ಒಂದು ಹಬ್ಬದ ಆಚರಣೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಅದರ ಒಂದು ಅಂಗವಾಗಿ ಒಂದು ಬಿಲ್ಡಿಂಗ್ ಅನ್ನು ಕೂಡ ಕಟ್ಟಿದ್ವಿ. ನಮ್ಮ ಎದುರುಗಡೆ ಇರ್ತಕ್ಕಂಥ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿದ್ವಿ. ಅವತ್ತು ಅದು ಇನಾಗ್ರೇಷನ್ ಮಾಡ್ತಕ್ಕಂಥ ಸುವರ್ಣ ಭವನ ಅಂತಕ್ಕಂಥದ್ದನ್ನು ಕಟ್ಟಿದ್ವಿ. ಮತ್ತೆ ಅದಕ್ಕೆ ಉತ್ತಮ ಒಳ್ಳೆಯ ಒಳ್ಳೆಯ ಇವರನ್ನು 2 ದಿನ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಕೂಡ ಅಂದ್ಕೊಂಡಿದ್ವಿ. ಅದನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ಎಲ್ಲರೂ ಕೂಡ ಶ್ರಮಿಸೋಣ ಅಂತಕ್ಕಂಥ ಮಾತು ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಗೆ ರ್ಯಾಂಕ್ ತಂದು ಕೊಟ್ಟಿರ್ತಕ್ಕಂಥ ಶ್ರೀಮತಿ ಉಷಾ ಅವರಿಗೆ ಅಭಿನಂದನೆ ತಿಳಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ ಸರ್.
ಒಂದು ವಿಶೇಷ ಏನಂದ್ರೆ, ಬಹುತೇಕ ಮಕ್ಕಳು ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದಂತ ವಿದ್ಯಾರ್ಥಿಗಳು, ಅದರಲ್ಲೂ ಕೂಡ ಆರ್ಥಿಕವಾಗಿ ಹಿಂದುಳಿದಂತ ವಿದ್ಯಾರ್ಥಿಗಳು. ಯಾಕೆ ನಮ್ಮ ಶಾರದಾ ವಿದ್ಯಾಸಂಸ್ಥೆಯನ್ನ ಅಪಾರ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಅಪೇಕ್ಷೆ ಪಟ್ಟು ಇಲ್ಲಿ ದಾಖಲಾತಿ ಆಗ್ತಾ ಇದ್ದಾರೆ ಅಂದ್ರೆ, ನಮ್ಮಲ್ಲಿ ಯಾವುದೇ ರೀತಿಯಂತ ಹೆಚ್ಚಿನ ಶುಲ್ಕವನ್ನು ವಿಧಿಸಿ ಅವರನ್ನ ಶೋಷಣೆ ಮಾಡುವಂತದ್ದಿಲ್ಲ. ಸೊ ನಮ್ಮಲ್ಲಿ ಆ ತರ ಒಂದು ಈ ಒಂದ್ ರೀತಿ ಫ್ಯಾಮಿಲಿ ಎನ್ವೈರ್ಮೆಂಟ್ ತರ. ಸೊ ಪೋಷಕರು ಮನೆಯಲ್ಲಿ ಯಾವ ತರ ನೋಡ್ಕೊಳ್ತಾರೆ, ನಮ್ಮ ಆಡಳಿತ ಮಂಡಳಿ ಆಗಿರ್ಬೋದು, ನಮ್ಮ ಎಲ್ಲ ಅಧ್ಯಾಪಕ ಮಿತ್ರರು, ಶಿಕ್ಷಕ ಮಿತ್ರರು ಕೂಡ ಸೊ ಮಕ್ಕಳನ್ನ ಆ ತರ ಅಚ್ಚುಕಟ್ಟಾಗಿ ಬಹಳ ಜವಾಬ್ದಾರಿಯಿಂದ ನೋಡ್ಕೊಳ್ತಾರೆ. ಇದು ಆ ರೀತಿ ಜವಾಬ್ದಾರಿಯಿಂದ ನೋಡ್ಕೊಂಡು ಅವರು ಆ ವೈಯಕ್ತಿಕ ಸಮಸ್ಯೆಗಳಿಗೆ ಗಮನ ಕೊಡೋದ್ರಿಂದ ಮತ್ತು ಸಂಪ್ರದಾಯಗಳನ್ನ, ಆದರ್ಶಗಳನ್ನ ಹೇಳೋದ್ರಿಂದ ಬಹುಶಃ ಆ ಶಿಸ್ತನ್ನು ಇವತ್ತು ಕೂಡ 50 ವರ್ಷಗಳಾದ್ರೂ ಕೂಡ ಆ ಶಿಸ್ತನ್ನ ಈಗಲೂ ಕೂಡ ನಾವು ಕಾಪಾಡೋದಕ್ಕೆ ಸಾಧ್ಯ ಆಗಿದೆ ಅನ್ನೋದು ನನ್ನ ನಂಬಿಕೆ. ಸೊ ಈ ಒಂದು ಮುಖ್ಯವಾಗಿ ಓದೋದೊಂದೇ ಇಂಪಾರ್ಟೆಂಟ್ ಅಲ್ಲ, ಓದಿರೋರು ಕೂಡ ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಸಂಸ್ಕೃತಿ ಬೇಕು, ಸಂಪ್ರದಾಯ ಬೇಕಾಗುತ್ತೆ. ಸೊ ಮುಖ್ಯವಾಗಿ ಮಾನವ ಮಾನವನಾಗಿ ಜೀವನ ಮಾಡ್ಬೇಕು. ಆ ಮಾನವೀಯತೆಯನ್ನ ನಾವು ಹೆಚ್ಚಿಗೆ ಆದ್ಯತೆ ಕೊಡ್ತೀವಿ. ಆ ಮಾನವೀಯತೆ ಗುಣವನ್ನು ಕಲಿಸೋದಕ್ಕೆ ನಾವು ಹೆಚ್ಚಿಗೆ ಒತ್ತನ್ನು ಕೊಡ್ತೀವಿ. ಆ ಕಾರಣಕ್ಕಾಗಿ ನಮ್ಮ ಸಂಸ್ಥೆ ಉತ್ತಮ ರೀತಿಯಲ್ಲಿ ಬೆಳೀತಾ ಇದೆ ಅಂತ ನನ್ನ ಭಾವನೆ. ಅದಕ್ಕೆ ನಮ್ಮ ಆಡಳಿತ ಮಂಡಳಿ ಕೂಡ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲಾ ಅಧ್ಯಾಪಕ ಮಿತ್ರರು, ಶಿಕ್ಷಕರು ಕೂಡ ಪ್ರತಿನಿತ್ಯ ಆ ಕೆಲಸ ಮಾಡ್ತಾ ಇದ್ದಾರೆ. ಈ ಸಂಸ್ಥೆ ಇನ್ನ ಬೃಹದಾಕಾರ ಬೆಳಿಬೇಕು. ಉಷಾ ಅಂತವರು ಇನ್ನ ಸುಮಾರು ಸಂಖ್ಯೆಯಲ್ಲಿ ಬರಬೇಕು. ಸೊ ಈಗ ಮೊದಲನೇ ರ್ಯಾಂಕ್ ಬಂದಿರೋದು ಉಷಾರವರು ಮೂರನೇವರು. ಸೊ ಈಗಾಗಲೇ ಇಬ್ಬರು ಫಸ್ಟ್ ರ್ಯಾಂಕ್ ಬಂದಿದ್ದಾರೆ. ಇವತ್ತು ಗವರ್ನರ್ ಇಂದ ಅವರು ಪ್ರಶಸ್ತಿ ಪತ್ರ ಸ್ವೀಕಾರ ಮಾಡಿ ಚಿನ್ನದ ಪದಕವನ್ನ ಪಡೆದಿದ್ದಾರೆ. ಅವ್ರಿಗೆ ಒಳ್ಳೆಯ ಇನ್ನ ಉತ್ತಮ ಭವಿಷ್ಯ ಆ ದೇವರು ಕಲ್ಪಿಸ್ಕೊಳ್ಳಿ, ಅವರ ಎತ್ತರಕ್ಕೆ ಬೆಳೀಲಿ, ಈ ಸಂಸ್ಥೆಗೆ ಅವರ ಸೇವೆ ನೀಡಲಿ ಅಂತ ಆಶಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಮ್ಮ ಆಡಳಿತ ಮಂಡಳಿಯ ಒಂದು ಕೃಪಾ ಕಟಾಕ್ಷದಿಂದ 2014ರಲ್ಲಿ ಪ್ರಾಂಶುಪಾಲನಾಗಿ ಅಧಿಕಾರ ಸ್ವೀಕಾರ ಮಾಡಿದೆ. ಅಧಿಕಾರ ಸ್ವೀಕಾರ ಮಾಡಿ ಒಂದು 3 ವರ್ಷಕ್ಕೆ 2017ಕ್ಕೇ ಸೊ ಕುಮಾರಿ ಸ್ವಾತಿ ಎನ್ ಅಂತ ಹುಡುಗಿ ಮೊದಲನೇ ಬಾರಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ 7ನೇ ರ್ಯಾಂಕನ್ನು ಪಡೆದರು. ಸೊ ಅಲ್ಲಿಂದ ಆರಂಭ ಆಗಿರ್ತಕ್ಕಂಥ ಒಂದು ಈ ರ್ಯಾಂಕ್ ಪರಂಪರೆ ಇಲ್ಲಿವರೆಗೂ ಕೂಡ ಮುಂದುವರೆದಿದೆ. ಇಂದು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಶ್ರೀಮತಿ ಕೆ ಉಷಾ, ಈ ವಿದ್ಯಾರ್ಥಿನಿ ಇದೇ ನಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ ಇಲ್ಲಿ ಪದವಿ ಪೂರ್ವ ವಿದ್ಯಾಭ್ಯಾಸವನ್ನು ಪಡೆದು ನಮ್ಮ ಪದವಿ ಕಾಲೇಜಲ್ಲಿ 2021-22ನೇ ಸಾಲಿನಲ್ಲಿ ಇಲ್ಲಿ ಪದವಿಗೆ ದಾಖಲಾಗ್ತಾರೆ.
22, 23, 24 ಈ 3 ವರ್ಷದಲ್ಲಿ ಇಲ್ಲಿ ಎಮ್ಮ ಅತ್ಯುತ್ತಮ ಸಾಧನೆ ಮಾಡಿ, ಕಾಲೇಜು ಹಂತದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿ, ವಿಶ್ವವಿದ್ಯಾಲಯದ ಹಂತದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿ, ವಿಶ್ವವಿದ್ಯಾಲಯ ಘೋಷಣೆ ಮಾಡ್ತಕ್ಕಂಥ ಒಂದು 5 ರ್ಯಾಂಕಲ್ಲಿ ಎಮ್ಮ ಮೊದಲನೇ ರ್ಯಾಂಕನ್ನು ಗಳಿಸಿ ನಮ್ಮ ಕಾಲೇಜಿನ ಕೀರ್ತಿಯನ್ನು ಆಕಾಶದಷ್ಟು ಎತ್ತರಕ್ಕೆ ಏರಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಯಮ್ಮನ್ನು ಅಭಿನಂದಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಇಲ್ಲಿ ಆಗಲೇ ತಾವೇ ಕೇಳ್ತಾ ಇದ್ರು ಜುಲ್ಫಿಕರ್ ಸರ್ ಅವರು, ಇಲ್ಲಿ ಈ ಸಂಸ್ಥೆ ಸರ್ವಾಂಗೀಣ ಒಂದು ವಿದ್ಯಾಭ್ಯಾಸಕ್ಕೆ ಅವಕಾಶ ಕೊಡ್ತಕ್ಕಂಥ ಸಂಸ್ಥೆ ನಮ್ಮದು. ಬರೀ ಪಠ್ಯ ಚಟುವಟಿಕೆಗೆ ಸೀಮಿತ ಆಗಿರ್ತಕ್ಕಂಥದ್ದಲ್ಲ. ನಾವು ಒಬ್ಬ ಏನ್ಸಿಯಂಟ್ ಫಿಲಾಸಫರ್ ಪ್ಲೇಟೋ ಅಂತಕ್ಕಂಥವ್ರು ಒಂದು ಮಾತು ಹೇಳ್ತಾರೆ, ವರ್ಚ್ಯೂ is knowledge ಅಂತ ಹೇಳ್ತಾರೆ. ವ್ಯಕ್ತಿಗೆ ವಿದ್ವತ್ ಎಷ್ಟು ಮುಖ್ಯನೋ ಹಾಗೇನೆ ಸದ್ಗುಣವೂ ಕೂಡ ಅಷ್ಟೇ ಮುಖ್ಯ, ಗುಣ ಮುಖ್ಯ, ವ್ಯಕ್ತಿತ್ವ ಮುಖ್ಯ ಅಂತ ಹೇಳ್ತಾರೆ. ಆ ಒಂದು ತತ್ವವನ್ನು ನಾವು ಒಂದಷ್ಟು ಪಾಲಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಸಂಸ್ಥೆಯವರು ನಾವು. ಹಾಗಾಗಿ ಇಲ್ಲಿ ಮನುಷ್ಯನಿಗೆ ಮಾನವೀಯತೆ ಮುಖ್ಯ. ಆ ಮಾನವೀಯತೆ ಗುಣಗಳನ್ನು ನಾವು ಮಕ್ಕಳಲ್ಲಿ ಬೆಳೆಸುವುದಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಶ್ರೀಮತಿ ಉಷಾ ಅವರು ಏನು ಈ ಸಾಧನೆ ಮಾಡಿದ್ದಾರೆ, ಈ ಸಾಧನೆಗೆ ನಮ್ಮ ಬಹುಮುಖ್ಯವಾಗಿ ಅಧ್ಯಾಪಕ ಮಿತ್ರರು, ಹಾಗೇನೆ ನಮ್ಮ ಆಡಳಿತ ಮಂಡಳಿ ಕೊಟ್ಟಿರ್ತಕ್ಕಂಥ ಸಹಕಾರ, ಅವ್ರ ಸಹಕಾರವನ್ನು ನಾವು ಎಂದಿಗೂ ಮರೆಯೋಕ್ಕಾಗೋದಿಲ್ಲ. ನಾವು ಏನೇ ಕೆಲಸ ಮಾಡಿದ್ರು ಕೂಡ ಒಂದಷ್ಟು ವ್ಯತ್ಯಾಸಗಳಾದರೂ ಕೂಡ ಯಾವತ್ತೂ ಕೂಡ ನಮ್ಮನ್ನು ಪ್ರೋತ್ಸಾಹ ಮಾಡ್ತಾನೆ ಬಂದಿದ್ದಾರೆ ಯಾವತ್ತೂ ಕೂಡ. ಅದರ ಜೊತೆಗೆ ನಮ್ಮ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ JP sir ಅವರು ಸದಾ ನನ್ನ ಹಿಂದೆ ಇದ್ದು ಕಾಲಕಾಲಕ್ಕೆ ನನಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟು ನಾನು ಈ ಒಂದು ಹಂತಕ್ಕೆ ಬಂದಿದ್ದೇನೆ ಅಂದರೆ ಅವ್ರನ್ನ ನಾನಂತೂ ಮರೆಯೋಕ್ಕಾಗೋದಿಲ್ಲ ಯಾವತ್ತಿಗೂ ಕೂಡ. ಅದೇ ರೀತಿ ಇತ್ತೀಚೆಗೆ ಲಾಸ್ಟ್ ಇಯರ್ನೇ ಮುಖ್ಯೋಪಾಧ್ಯಾಯರಾಗಿ ಹ್ಞೂ ಸರ್ ಪದಗ್ರಹಣ ಮಾಡಿರ್ತಕ್ಕಂಥ ನಮ್ಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ನಮ್ಮ ನಾಣಸಮಣ್ಣ ಅವರು ಕೂಡ ಸದಾಕಾಲ ಕೂಡ ನಾವು ನಿಮ್ಮ ಹಿಂದೆ ಇದ್ದೇವೆ, ನಾವೆಲ್ಲರೂ ಒಂದೇನೆ ಸಾರ್ ನಮಸ್ಕಾರ ಅಂತ ಬಂದು ಯಾವತ್ತೂ ಕೂಡ ಅವ್ರು ದೊಡ್ಡವರು ನಮಗಿಂತ ಎಲ್ಲ ವಿಚಾರದಲ್ಲೂ ಕೂಡ ದೊಡ್ಡವರು.
1 ಇಯರ್ ಕರೆಕ್ಟಾಗಿ
ಸೊ ಹಾಗಾಗಿ ಇಂಥವ್ರ ಒಂದು ಆದರ್ಶಗಳನ್ನು ಪಾಲಿಸ್ತಾ ನಾನು ಈ ಸಂಸ್ಥೆಗೆ ಮುಖ್ಯಸ್ಥನಾಗಿ, ಪದವಿ ಕಾಲೇಜಿನ ಮುಖ್ಯಸ್ಥರಾಗಿ ಒಂದಷ್ಟು ಅದನ್ನು ಇನ್ನೊಂದಷ್ಟು ಎತ್ತರಕ್ಕೆ ಬೆಳೆಸಲಿಕ್ಕೆ ನಾನು ಶತಾಯಗತಾಯ ಪ್ರಯತ್ನ ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ ಉತ್ತಮ ರ್ಯಾಂಕ್ಗಳನ್ನು ಗಳಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಷಾ. ನಾನು ಇದೇ ಕಾಲೇಜಿನಲ್ಲಿ 2019, 19, 20, 20, 21 ಪ್ರಥಮ PUC ಮತ್ತು ದ್ವಿತೀಯ PUC ಮುಗಿಸುತ್ತೇನೆ. ನಂತರ 2021, 22ರಿಂದ 24ನೇ ಸಾಲಿನಲ್ಲಿ ಡಿಗ್ರಿ ಪದವಿಯನ್ನು ಪಡೆದುಕೊಳ್ಳುತ್ತೇನೆ.
ಇವಾಗ ನಾನು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಘೋಷಿಸಿರುವ ರ್ಯಾಂಕ್ ಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಿದ್ದೆ. ಈ ಸಾಧನೆಗೆ ಕಾರಣಕರ್ತರು ಯಾರಂದರೆ ಫಸ್ಟ್ ನಮ್ಮ ಪೋಷಕರು, ನಮ್ಮ ತಾತ, ಮತ್ತು ಆಡಳಿತ ಮಂಡಳಿ, ಮತ್ತು ಅಧ್ಯಾಪಕರು, ಎಲ್ಲರ ಸಹಕಾರದಿಂದ ಈ ಸಾಧನೆಯನ್ನು ಮಾಡಿರೋದು ತುಂಬ ಸಂತೋಷ. ನನಗೆ ಫೋರ್ತ್ ಸೆಮ್ಮಲ್ಲಿದ್ದಾಗ ಮದುವೆ ಆಯಿತು. ಮತ್ತು ಸೆಕೆಂಡ್ ಎರಡು ಫಿಫ್ತು ಸಿಕ್ಸ್ತು ಮಾಡ್ತೆ. ಈ ಸಾಧನೆಯಲ್ಲಿ ನಮ್ಮ ಯಜಮಾನ್ರು ಕೂಡ ಸಹಕಾರ ಕೊಟ್ಟಿದ್ದಾರೆ.
ಹೆಸರು ಹೇಳಮ್ಮ.
ಗೋವರ್ಧನ್.
ನಂಬರ್ 1 ರ್ಯಾಂಕ್ ಅಂದ್ರೆ ಅಷ್ಟು ಈಸಿ ಅಲ್ಲ. ಈಗ ನಿಮ್ಮನ್ನು ನೋಡಿ ಬೇರೆಯವ್ರು ಕಲಿಯೋರು ಇರ್ತಾರೆ, ಅದಕ್ಕೆ ಏನ್ ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಅಂದರೆ ಸತತ ಸತತ ಪ್ರಯತ್ನವೇ ಕೊನೆಗೆ ಗೆಲ್ಲುತ್ತದೆ. ಅಂದರೆ ಪ್ರಯತ್ನ ಪಡ್ಬೇಕು ಸರ್. ತಾಳ್ಮೆಯಿಂದ ಓದಬೇಕು. ಚೆನ್ನಾಗಿ ಓದ್ರೇನೆ ಅಂದರೆ ಅದನ್ನೇ ಓದ್ತಾ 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 ಇದ್ರೆ ಬರುತ್ತೆ ಅಂತಾರಲ್ವ ಸರ್, ಅದಕ್ಕೆ ಕಷ್ಟಪಟ್ಟು ಓದಿದ್ರೆ ಬರುತ್ತೆ ಸರ್.
ರ್ಯಾಂಕ್ ಪಡಿಬೇಕಂದ್ರೆ ಯಾವ ರೀತಿ ನಿಮ್ಮ ಸ್ಟ್ರಾಟಜಿ, ಯಾವ ರೀತಿ ಓದ್ತಾ ಇದ್ರಿ?
ಓದೋದಕ್ಕಿಂತ ಅಧ್ಯಾಪಕರು ಚೆನ್ನಾಗಿ ಮಾಡ್ತಾಯಿದ್ರು ಸರ್ ಪಾಠ. ಶಿಕ್ಷಕರು ಎಲ್ಲ ಸರ್, KVN ಸರು ಬಿಡ್ತಾ ಇಲ್ಲ ಸರ್, ಒನ್ ಅವರ್ ಕೂಡ ಬಿಡ್ತಾ ಇಲ್ಲ, ಹಂಗೆ ಓದಿಸ್ತಾ ಇದ್ರು. ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಒನ್ ಅವರ್ ಕೂಡ ಲೀಸರ್ ಬಿಟ್ಟಿಲ್ವೇನೋ ನಂಗೆ ಗೊತ್ತಿದ್ದಂಗೆ ಇಲ್ಲಿ ಡಿಗ್ರಿಯಲ್ಲಿ. ನಾನು ಚೆನ್ನಾಗಿ ಅಲ್ಲಿ ಪಾಠ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಹಂಗೆ ನಾವು ಕಷ್ಟಪಡಬೇಕಲ್ಲ ಸರ್, ಅವ್ರು ಹೆಂಗೆ ಮಾಡಿದ್ರೇನು. ಅದಕ್ಕೆ ಸರ್ ನನಗೆ ಎರಡು ಸೆಮ್ ಕಷ್ಟ ಆಯಿತು ಸರ್. ಆದರೂ ಅಲ್ಲಿಂದ ಟ್ರಾವೆಲ್ ಮಾಡಿ ಇಲ್ಲಿಗೆ ಬಂದು ಆದರೂ ಹೆಲ್ಪ್ ಮಾಡಿದ್ದಾರೆ ಸರ್ KVN ಸರು ಎಲ್ಲ. ಫ್ಯೂಚರ್ ಮಾಡ್ಬೇಕು ಸರ್, ಎಜುಕೇಷನ್ ಮಾಡ್ಬೇಕು ಸರ್.
ನಿಮ್ಮ ಆಂಬಿಷನ್ ಏನಿದೆ, ಏನು ಮಾಡ್ಬೇಕು?
ನೆಕ್ಸ್ಟ್ MA ಮಾಡ್ಬೇಕು ಸರ್. ಸರ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತೀನಿ ಸರ್. ಇನ್ನೊಂದು ಸ್ವಲ್ಪ ಅದಕ್ಕೆ ಗ್ಯಾಪ್ ತಗೊಳ್ಳೋಣ ಅಂತ ತಗೊಂಡಿದ್ದೀನಿ ಅಷ್ಟೇ.
ನಾನು ಡೈಲಿ ಮೊಮ್ಮಗಳನ್ನ ಊರಿಂದ ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ತಾ ಇದ್ದೆ. ಅದರಿಂದ ನಮ್ಮ ಸೆಕ್ರೆಟರಿ ಸರ್ ಅವರು ಜಾಸ್ತಿ ಹೆಲ್ಪ್ ಮಾಡವ್ರೆ ನಮಗೆ. ಅದರಿಂದ ಪ್ರಿನ್ಸಿಪಾಲ್ರು ಇಬ್ಬರು ಸಾರೂ ಹೆಲ್ಪ್ ಮಾಡಿ ಆ ಹುಡುಗಿನ ಚೆನ್ನಾಗಿ ಓದಿಸಿದ್ದಾರೆ. ಅದರಿಂದ ನಮ್ಗೆ ತುಂಬ ಖುಷಿಯಾಗುತ್ತೆ. ಡೈಲಿ ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ತಾ ಇದ್ದೆ. ಬಸ್ಸು ಕನ್ಸ್ಟ್ರಕ್ಷನ್ ಇಲ್ಲ ಇಲ್ಲಿ. ಕೊರವೆನೂರಿಂದ ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ತಾ ಇದ್ದೆ ಡೈಲಿ. ಅದರಿಂದ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟವರೇ ಟೀಚರ್ಸ್ ಎಲ್ಲನೂ, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ನನಗೂ ತುಂಬ ಸಂತೋಷ ಆಗಿದೆ ಮೊಮ್ಮಗಳು ಫಸ್ಟ್ನೇ ರ್ಯಾಂಕ್ ಬಂದಿರೋದಕ್ಕೋಸ್ಕರ. ಈಗಲೂ ಬೆಳಗ್ಗೆ ಕರ್ಕೊಂಡೋಗಿ ಕೋಲಾರ ನಂದಿನಿ ಪ್ಯಾಲೇಸ್ಗೆ ಗವರ್ನರಿಂದ ಪದವಿ ಪಡ್ಕೊಂಡು ಆಮೇಲೆ ಇಲ್ಲಿ ಕರ್ಕೊಂಡು ಬಂದು ಟೀಚರ್ಸ್ ಎಲ್ಲ ಹತ್ರ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದರೆ ಅವರು ಇದು ಮಾಡಿ ಇಲ್ಲಿ ಗೌರವ ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಅದರಿಂದ ನಮ್ಗೆ ತುಂಬ ಸಂತೋಷ ಆಗಿದೆ. ಧನ್ಯವಾದಗಳು ಅವ್ರಿಗೆಲ್ಲ.
ನಿಮ್ಮ ಕಷ್ಟ ಏನ್ ಪಟ್ಟಿದ್ದೀರಾ ಸಾರ್ಥಕ ಆಗಿದೆ.
ಸಾರ್ಥಕ ಆಗಿದೆ ಸರ್, ಕಷ್ಟಪಟ್ಟಿದ್ದು ಸಾರ್ಥಕ ಆಗಿದೆ.
ಇದೇ ರೀತಿ ಬೇರೆಯವರು ಕೂಡ ಕಷ್ಟ ಪಡ್ಬೇಕಲ್ವಾ?
ಕಷ್ಟ ಪಡ್ಬೇಕು ಸರ್. ಗುರುಗಳು ಒಳ್ಳೆಯವರು, ಅದರಿಂದ ಅವರು ಸಾರ್ಥಕ ನಾವು ಯಾವಾಗಲೂ ನೆನ್ಸ್ಕೋಬೇಕು ಸರ್. ಒಳ್ಳೆ ಪ್ರೋತ್ಸಾಹ ಕೊಟ್ಟು ಓದಿಸಿದ್ದಾರೆ, ಅದರಿಂದ ಅವ್ರಿಗೆ ನಮ್ಮ ಧನ್ಯವಾದಗಳು.